ಸಿದ್ಲಿಂಗು ಚಿತ್ರದ ಕತೆ, ಡೈಲಾಗ್ಸ್ ಎಲ್ಲವೂ ನಿನ್ನೆ ಮೊನ್ನೆಯ ಹೊಸತರಂತೆ ಇರುವಾಗಲೇ ಸಿದ್ಲಿಂಗು ಟು ಚಿತ್ರದ ಚಿತ್ರೀಕರಣಕ್ಕೆ ತಯಾರಿ ಭರದಿಂದ ಸಾಗಿದೆ. ಚಿತ್ರ ಅನೌನ್ಸ್ ಆದ ದಿನ ವಿಜಯ್ ಪ್ರಸಾದ್, ರಮ್ಯಾ ಪ್ಲೇಸ್ಗೆ ಬಂದಂತಹ ಸೋನು ಗೌಡ, ನಾಯಕ ನಟ ಯೋಗಿ ಎಲ್ಲರೂ ಸಿನಿಮಾದ ಒಂದಿಷ್ಟು ಮಾಹಿತಿಯನ್ನ ಹಂಚಿಕೊಂಡಿದ್ರು. ಯುಗಾದಿ ಹಬ್ಬಕ್ಕೆ ಎಲ್ಲಾ ಸಿನಿಮಾದವರು ಶುಭಾಶಯವನ್ನ ತಿಳಿಸಿದ್ರು. ಆದ್ರೆ ಡೈರೆಕ್ಟರ್ ವಿಜಯ್ ಪ್ರಸಾದ್ ಮಾತ್ರ ವಿಭಿನ್ನವಾಗಿಯೇ ಒಂದು ಅನೌನ್ಸ್ಮೆಂಟ್ ಕೊಟ್ಟಿದ್ದಾರೆ. ಸಿದ್ಲಿಂಗು ಟು ಚಿತ್ರಕ್ಕೆ ಅತಿಥಿ ಬರ್ತಾ ಇದ್ದಾರೆ, ಈ ಅತಿಥಿಯ ಹೆಸರು ರಾ ಅಕ್ಷರದಿಂದಲೇ ಶುರು ಆಗುತ್ತೆ ಅಂತ ಹುಳ ಬಿಟ್ಟು ಜನಕ್ಕೆ ಗೆಸ್ಸಿಂಗ್ ಟಾಸ್ಕ್ ಕೊಟ್ಟಿದ್ದಾರೆ. ಡೈರೆಕ್ಟರ್ ವಿಜಯ್ ಪ್ರಸಾದ್ ಸದಾ ಹೊಸದನ್ನೇ ಹುಡುಕ್ತಾರೆ. ಇವರಿಗೆ ಬರವಣಿಗೆ ಮೇಲೂ ಕೂಡ ಹಿಡ್ತಾ ಇದೆ. ಸಿನಿಮಾ ಪ್ರೆಸೆಂಟ್ ಮಾಡೋದ್ರ ಮೇಲೂ ಕೂಡ ಸಖತ್ ಹೋಲ್ಡಿದೆ. ಹಾಸ್ಯವನ್ನ ತುಂಬಾನೇ ಜಾಣ್ಮೆಯಿಂದಲೇ ಹೇಳ್ತಾರೆ. ಇದಕ್ಕೂ ಹೆಚ್ಚಾಗಿ ವಿಡಂಬನೆ ಮಾತ್ರ ತುಂಬಾ ಚೆನ್ನಾಗಿ ಮಾಡ್ತಾರೆ. ಇದರಿಂದ ಡೈರೆಕ್ಟರ್ ಕೊಟ್ಟಿರುವ ಟಾಸ್ಕ್ ನಿಂದ ಎಲ್ಲರ ತಲೆಯಲ್ಲಿ ರಮ್ಯಾ ಅವರ ಹೆಸರು ಈಗ ರೋಮಿಂಗ್ ಆಗ್ತಾ ಇದೆ. ಸ್ಯಾಂಡಲ್ವುಡ್ ನ ಕ್ವೀನ್ ರಮ್ಯಾ ರಾಜಕೀಯ ಕಮಿಟ್ಮೆಂಟ್ಸ್ಗೆ ಸಿನಿಮಾದಿಂದ ಮತ್ತೊಮ್ಮೆ ದೂರವೇ ಉಳಿದಿದ್ದಾರೆ. ಆದ್ರೆ ಸಿದ್ಲಿಂಗು ಟು ಸಿನಿಮಾದ ಡೈರೆಕ್ಟರ್ ವಿಜಯ್ ಪ್ರಸಾದ್ ಒಂದು ಹಿಂಟ್ ಕೊಟ್ಟಿದ್ದು, ಯುಗಾದಿ ಹಬ್ಬಕ್ಕೆ ಕೊಟ್ಟ ಆ ಒಂದು ಹಿಂಟ್ ಈಗ ತುಂಬಾನೇ ಕುತೂಹಲ ಕೆರಳಿಸಿದೆ. ತಮ್ಮ ಮುಂದಿನ ಸಿದ್ಲಿಂಗು ಟು ಚಿತ್ರಕ್ಕೆ ರ ಅಕ್ಷರದ ಅತಿಥಿ ಬರ್ತಾರೆ ಅನ್ನೋದೇ ಈ ಒಂದು ಹಿಂಟ್ ಆಗಿದೆ. ಆದ್ರೆ ರಮ್ಯಾ ಸಿನಿಮಾ ರಂಗಕ್ಕೆ ವಾಪಸ್ ಬರ್ತಾರಾ, ಈ ಒಂದು ಪ್ರಶ್ನೆ ಇದ್ದೇ ಇದೆ. ಆಗ್ ಬರ್ತಾರೆ ಈಗ ಬರ್ತಾರೆ ಅಂತ ಹೆಚ್ಚು ಕಡಿಮೆ ಎಂಟು ವರ್ಷದಿಂದ ಸಿನಿರಂಗದಿಂದ ರಮ್ಯಾ ಅವರು ದೂರನೇ ಉಳ್ಕೊಂಡಿದ್ದಾರೆ. ಸಡನ್ ಆಗಿ ನಿರ್ಮಾಣ ಸಂಸ್ಥೆ ಮೂಲಕ ವಾಪಸ್ ಆಗಿದ್ದಾರೆ. ಆದ್ರೆ ಒಂದು ಮಾತನ್ನ ಸ್ವತಃ ವಿಜಯ್ ಪ್ರಸಾದ್ ಅವರೇ ಮುಹೂರ್ತದ ದಿನ ಹೇಳಿದ್ರು. ಸಿದ್ಲಿಂಗು ಟು ಸಿನಿಮಾದಲ್ಲಿ ರಮ್ಯಾ ಅವರ ಪಾತ್ರ ಸತ್ ಹೋಗಿದೆ, ಅವರನ್ನ ಸುಮ್ನೆ ಈ ಚಿತ್ರದಲ್ಲಿ ತಂದು ತುರ್ಕಿದ ಹಾಗಾಗತ್ತೆ, ಅವರನ್ನ ನಾವು ಅಪ್ರೋಚ್ ಕೂಡ ಮಾಡಿದ್ದೇವೆ, ಆದ್ರೆ ಅದ್ಯಾಕೋ ಕತೆ ಅವರ ಆಗಮನ ಸರಿ ಹೋಗೋದಿಲ್ಲ ಅನ್ಸಿದೆ, ಹಾಗಾಗಿಯೇ ರಮ್ಯಾ ಅವರನ್ನ ಈ ಸಿನಿಮಾದಲ್ಲಿ ಇಟ್ಟಿಲ್ಲ ಅಂತ ಹೇಳಿ ಹೇಳ್ಕೊಂಡಿದ್ರು. ಆದ್ರೆ ಈಗ ನೋಡಿದ್ರೆ ರಾ ಅಕ್ಷರದ ಅತಿಥಿ ಬರ್ತಾರೆ ಅಂತ ಹೇಳ್ತಿದ್ದಾರೆ. ಅಸ್ಲಿಗೆ ಆ ರಾ ಅಕ್ಷರದ ಗೆಸ್ಟ್ ಯಾರು ಅನ್ನೋ ಕುತೂಹಲ ಈಗಲೂ ಕೂಡ ಮುಂದುವರೆದಿದೆ. ರಮ್ಯಾ ಈ ಚಿತ್ರಕ್ಕೆ ಮತ್ತೆ ಬರ್ತಾರೆ ಅನ್ನೋ ಹಿಂಟ್ ಕೂಡ ಇದಾಗಿದೆ. ರಮ್ಯಾ ಈ ಸಿನಿಮಾದಲ್ಲಿ ಇದ್ದೇ ಇರ್ತಾರೆ ಅನ್ನೋದನ್ನೇ ಎಲ್ಲರೂ ಈಗ ಗೆಸ್ ಮಾಡಿದ್ದಾರೆ. ರಾ ಅಕ್ಷರದ ಅತಿಥಿಯನ್ನ ತಿಳಿಯೋಕೆ ಚಿತ್ರತಂಡದ ಮುಂದಿನ ಅನೌನ್ಸ್ಮೆಂಟ್ ವರೆಗೂ ಕಾಯಲೇಬೇಕಾಗಿದೆ. Shivamogga ನಗರದಲ್ಲಿ ಬ್ರಾಂಡೆಡ್ ಗಾರ್ಮೆಂಟ್ಸ್ ಭಾರಿ ಪ್ರದರ್ಶನ ಮತ್ತು ಮಾರಾಟ. Shivamogga ಬಸ್ ನಿಲ್ದಾಣ ಸಮೀಪ ಬಿಎಚ್ ರಸ್ತೆಯಲ್ಲಿರುವ ರಾಯಲ್ ಆರ್ಕಿಡ್ ಹೋಟೆಲ್ನಲ್ಲಿ ಆರಂಭ. ಈ ಅವಕಾಶ ಏಪ್ರಿಲ್ ಹನ್ನೊಂದರವರೆಗೆ ಮಾತ್ರ. ಪುರುಷರ, ಮಹಿಳೆಯರ ಹಾಗೂ ಮಕ್ಕಳ ಸಿದ್ಧ ಉಡುಪುಗಳು ಶೇಕಡ ಎಂಬತ್ತರವರೆಗೆ ಭಾರಿ ರಿಯಾಯಿತಿ ದರದಲ್ಲಿ ಮಾರಾಟ. ಮಹಿಳೆಯರ pyjama, tops, western outfit, bra and panties, ಪುರುಷರ cotton bermuda, T shirt, pullover, shirt, pant, track pant ಇಲ್ಲಿ ಲಭ್ಯ. ಪುರುಷರ ಪ್ರೀಮಿಯಂ ಸಿದ್ಧ ಉಡುಪುಗಳು, ಮಹಿಳೆಯರ ಸಿದ್ಧ ಉಡುಪುಗಳು, ಗಂಡು ಮಕ್ಕಳು ಹಾಗೂ ಹೆಣ್ಣು ಮಕ್ಕಳ ಸಿದ್ಧ ಉಡುಪುಗಳು ಸ್ಪರ್ಧಾತ್ಮಕ ಬೆಲೆಯಲ್ಲಿ ಸಿಗುತ್ತವೆ. ಜೊತೆಗೆ ರಾಜಸ್ಥಾನಿ ರಾಯಲ್ಸ್ ಪ್ರಿಂಟೆಡ್ ಬೆಡ್ಶೀಟ್ಗಳು, ಪಿಲ್ಲೋ ಕವರ್ಗಳು, ಸೋಫಾ ಕವರ್ಗಳ ಭಾರಿ ರಿಯಾಯಿತಿ ಮಾರಾಟ. ಇಂದೇ ಹೋಟೆಲ್ ರಾಯಲ್ ಆರ್ಕಿಡ್ಗೆ ಭೇಟಿ ಕೊಡಿ. ಏಪ್ರಿಲ್ ಹನ್ನೊಂದರವರೆಗೆ ಮಾತ್ರ ಅವಕಾಶ. ಸ್ಥಳ ಹೋಟೆಲ್ ರಾಯಲ್ ಆರ್ಕಿಡ್, Shivamogga. ಸಮಯ ಬೆಳಗ್ಗೆ ಹತ್ತರಿಂದ ರಾತ್ರಿ ಹತ್ತರವರೆಗೆ.